ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ವಂದಾರಗುಪ್ಪೆ ಗ್ರಾಮದಲ್ಲೇ ಹುಟ್ಟು ಬೆಳೆದು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಬಿಜೆಪಿ ಪಕ್ಷದಲ್ಲೇ ಗುರುತಿಸಿಕೊಂಡು ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವಂತಹ ಈ ಕ್ಷೇತ್ರದ ಸಮಾಜ ಸೇವಕರು ಕೂಡ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ವಿ.ಬಿ ಚಂದ್ರು ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸರ್ ತಮಗೆ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ. ಸಮಸ್ತ ಚನ್ನಪಟ್ಟಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಸಮಸ್ತ ಮತಬಾಂಧವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ಖಂಡಿತ ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ಒಂದು ವೀಕ್ಷಕರ ಮುಂದೆ ಹಂಚ್ಕೊಳ್ಳಿ ಸರ್.
ನಾನು ವಿ.ಬಿ ಚಂದ್ರು ಅಂತೇಳಿ ಚನ್ನಪಟ್ಟಣ ತಾಲೂಕು ವಂದಾರಗುಪ್ಪೆ ಗ್ರಾಮದ ವಾಸಿ. ನಾನು ನಿವೃತ್ತ ನೌಕರನಾಗಿ ಅನಂತರ ಹಲವಾರು ಸಂಘ ಸಂಸ್ಥೆಗಳ ಇಲ್ಲಿ ಕೆಲಸ ಮಾಡುತ್ತಾ ಈಗ ಚನ್ನಪಟ್ಟಣ ತಾಲೂಕು ಪ್ರಸಿದ್ಧ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಸಾರ್ವಜನಿಕ ವಿದ್ಯಾಸಂಸ್ಥೆಯ ಸಹ ಕಾರ್ಯದರ್ಶಿಯಾಗೂ ಕೂಡ ಕೆಲಸ ಮಾಡುತ್ತಾ ಇದ್ದೇನೆ. ಮತ್ತು ಸಿ.ಪಿ. ಯೋಗೇಶ್ವರ್ ಅವರ ಬೆಂಬಲಿಗನಾಗಿ ಅವರ ಜೊತೆ ನಾನು ನನ್ನ ಕೆಲಸವನ್ನು ಬಿಜೆಪಿ ಪಕ್ಷಕ್ಕೆ ಮಾಡುತ್ತಿದ್ದೇನೆ.
ಸರ್, ತಾವು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲೇ ಹುಟ್ಟು ಬೆಳೆದು ಇದೇ ಒಂದು ಕ್ಷೇತ್ರದ ಹಾಗೂ ಬಿಜೆಪಿ ಪಕ್ಷದ ಒಂದು ಅನುಭವವುಳ್ಳ ರಾಜಕಾರಣಿಗಳಲ್ಲಿ ತಾವು ಕೂಡ ಒಬ್ಬರಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸುತ್ತಿರೋ ಕಾರಣ ಮುಂಬರುವ ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದ ಉಪಚುನಾವಣಾ ವಿಚಾರ ಕುರಿತು ನಿಮ್ಮ ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರುಗಳಿಗಾಗಿರ್ಬೋದು ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಹುಟ್ಟು ಬೆಳೆದಿರ್ತಕ್ಕಂತಹ ಯುವಕ ಮಿತ್ರರಿಗಾಗಿರ್ಬೋದು, ತಾವು ನಮ್ಮ ಸುತ್ತ ವಾಹಿನಿಯ ಮುಖೇನ ಏನು ಸಲಹೆ, ಸಂದೇಶ ಹಾಗೂ ಸೂಚನೆಗಳನ್ನ ಹೇಳಲಿಕ್ಕೆ ತಾವು ಬಯಸ್ತೀರಿ?
ನಾನು ಚನ್ನಪಟ್ಟಣ ತಾಲೂಕಿನ ಸಮಸ್ತ ಹಿರಿಯ ಕಿರಿಯ ಬಿಜೆಪಿ ಮುಖಂಡರಿಗೆ ಮತ್ತು ಯುವಜನತೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಇವತ್ತು ನಮ್ಮ ದೇಶ ಒಳ್ಳೆಯ ರೀತಿಯಲ್ಲಿ ಮುಂದುವರಿಬೇಕು, ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಪ್ರಪಂಚದಲ್ಲಿ ದೊಡ್ಡ ರಾಷ್ಟ್ರವಾಗಿ ಬೆಳಿಬೇಕು ಅಂತ ಅಂದರೆ ನಮ್ಮ ನರೇಂದ್ರ ಮೋದಿಯವರ ಶ್ರೇಷ್ಠ ನಾಯಕತ್ವ ನಮಗೆ ಸಿಕ್ಕಿದೆ. ಅದರಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಉತ್ಸಾಹದಿಂದ ಪಾರ್ಲಿಮೆಂಟ್ ಚುನಾವಣೆಯನ್ನು ಎದುರಿಸಿ NDA ಅಭ್ಯರ್ಥಿಯನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿದ್ದೇವೆ. ಇದಕ್ಕೆಲ್ಲ ತಮಗೆ ನನ್ನ ಕೃತಜ್ಞತೆಯನ್ನು ತಿಳಿಸುತ್ತಾ, ಮುಂದೆ ಬರ್ತಕ್ಕಂಥ ವಿಧಾನಸಭಾ ಉಪಚುನಾವಣೆಯಲ್ಲಿ ನಾವು NDAಯಿಂದ ಸಮರ್ಥವಾದ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವುದೇ ಆದರೆ ಅತ್ಯಧಿಕ ಮತಗಳಿಂದ ಜಯಭೇರಿಯನ್ನು ಬಾರಿಸಬಹುದು. ಆದ್ದರಿಂದ ಮೇಲ್ಮಟ್ಟದ ಹೈಕಮಾಂಡ್ನವರು ಮತ್ತು ರಾಜ್ಯ ನಾಯಕರಲ್ಲಿ, NDA ನಾಯಕರಲ್ಲಿ ನನ್ನ ವಿನಮ್ರ ಮನವಿ, ಪ್ರಬಲ ನಾಯಕನಾಗಿ ಹೊರಹೊಮ್ಮಿರುವ ಈ ತಾಲೂಕಿನ ನೀರಾವರಿ ಅಧಿಕಾರರು, ಸಮಗ್ರ ಅಭಿವೃದ್ಧಿಯ ಅಧಿಕಾರರು ಆದಂಥ CP Yogeshwar ಅವರು ಟಿಕೆಟ್ ಕೊಟ್ಟದ್ದೇ ಆದಲ್ಲಿ ನಾವು ಅತ್ಯಧಿಕ ಮತಗಳಿಂದ NDA ಅಭ್ಯರ್ಥಿಯನ್ನು ಗೆಲ್ಲಿಸಬಹುದು ಅನ್ನುವಂಥ ನಿರೀಕ್ಷೆ ನಮ್ಮೆಲ್ಲರದೇ. ಇದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡ್ತಾರೆ ಅಂತೇಳಿ ನಾನು ನಮ್ಮ BJPಯ ಎಲ್ಲ ಹಿರಿಯ ಕಿರಿಯ ಮುಖಂಡರಿಗೂ ತಿಳಿಸ ಬಯಸ್ತೇನೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ. ನನ್ನ ಹಳೆಯ ಮಾತೃಪಕ್ಷವಾದ JDS ಮಿತ್ರರಿಗೂ ಸಹ ನಾನು ಕೋರ್ಕೊಳ್ಳೋದೇನು ಅಂದರೆ, ತಮ್ಮೆಲ್ಲರ ಮನಸ್ಸಿನಲ್ಲಿ ಯಾರಿಗೂ ಹೇಳಿಕೊಳ್ಳಲಾಗದಂಥ ಅಚಲ ವಿಶ್ವಾಸದಲ್ಲಿ ಯೋಗೇಶ್ವರ್ ಅವರೇ ಅಭ್ಯರ್ಥಿ ಆಗಬೇಕು ಅನ್ನುವಂಥ ನಿಲುವಿಗೆ ತಾವೆಲ್ಲ ಬಂದಿದ್ದೀರಿ. ತಾವು ಧೈರ್ಯವಾಗಿ ನಿಮ್ಮ ಮನಸ್ಸಲ್ಲಿರುವ ಅಭಿಪ್ರಾಯವನ್ನು ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವರಿಗೆ ತಿಳಿಸಿ, ನೀವು NDA ಅಭ್ಯರ್ಥಿ ಗೆಲುವಿಗೆ CP Yogeshwar ಅವರಿಗೆ ನೀವು ಸಹಕಾರ ಕೊಟ್ಟದ್ದೇ ಆದಲ್ಲಿ ನಮ್ಮ ನಿಮ್ಮ ಸ್ನೇಹ ಬಾಂಧವ್ಯಗಳು ಈ ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಸುದ್ದಿಯಾಗಿ ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಗೌರವ ಬರುತ್ತೆ, NDA ಸರ್ಕಾರಕ್ಕೂ ಗೌರವ ಬರುತ್ತೆ ಅನ್ನುವಂಥ ಅಚಲ ವಿಶ್ವಾಸ ನನ್ನದು.
ಸರ್, ಚುನಾವಣೆಗಳ ಸಂದರ್ಭಗಳಲ್ಲಿ ಯಾವುದೇ ಕ್ಷೇತ್ರದ ಚುನಾವಣೆ ಆಗಿರಲಿ, ಚುನಾವಣಾ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಇದು ನಿಮ್ಮ ಭಾಗದಲ್ಲಿ ಯಾವ ರೀತಿ ಇದೆ ಅನ್ನೋ ಒಂದು ಅನಿಸಿಕೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ?
ಸರ್, ಈ ವಿಚಾರವಾಗಿ ನಾವು ಈ ರಾಷ್ಟ್ರ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಯಾವುದೇ ಕ್ಷೇತ್ರಕ್ಕಾರ ಹೋಗಿ ಜಾತಿ ಅದು ನಾವು ಬೇಡ ಅಂದರೂ ಅದು ಮುನ್ನೆಲೆಗೆ ಬಂದ್ಬಿಡ್ತದೆ. ಕಾರಣ ನಮ್ಮವರು, ನಮ್ಮ ನಾಯಕ, ನಮ್ಮ ಹೆಮ್ಮೆ ಎನ್ನುವಂಥ ಒಂದು ವಿಚಾರದಲ್ಲಿ ಇದು ಬರೋದ್ರಿಂದ ಜಾತಿ ವ್ಯವಸ್ಥೆ ರಾಜಕಾರಣಕ್ಕೆ ಬರೋದು ಸರಿ ಇಲ್ಲ ಅಂದರೂ ಕೂಡ ಅದನ್ನು ಪ್ರತಿಯೊಂದು ರಾಜಕಾರಣಿಯು ಒಳಾಂತರದಲ್ಲಿ ಅದನ್ನೇ ಓಲೈಕೆ ಮಾಡ್ತಾರೆ. ಅದರಿಂದ ಈ ಜಾತಿ ವ್ಯವಸ್ಥೆ ವಿರುದ್ಧವಾಗಿ ನಾವೇನೂ ಮಾಡೋಕ್ಕಾಗಲ್ಲ.
ಸರ್, ರೈತ ದೇಶದ ಬೆನ್ನೆಲುಬು ಅಂತಾರೆ. ಅಂತ ಒಂದು ರೈತ ಮಿತ್ರರಿಗೆ, ಅಂದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ ರೈತ ಮಿತ್ರರಿಗೆ ತಾವು ಕೂಡ ಈ ಭಾಗದ ಬಿಜೆಪಿ ಮುಖಂಡರಾಗಿ ತಾವು ನಮ್ಮ ಸೋಷಿಯಲ್ ಮೀಡಿಯಾದ ಮುಖಾಂತರ ಏನು ಹೇಳೋದಕ್ಕೆ ಬಯಸ್ತೀರಾ ಅಥವಾ ಏನಾದ್ರೂ ಕೇಳೋದಕ್ಕೆ ಬಯಸ್ತೀರಾ ಸರ್?
ನಾನು ನಮ್ಮ ತಾಲೂಕಿನ ಹೆಮ್ಮೆಯ ರೈತ ಬಾಂಧವರಲ್ಲಿ ನನ್ನದೊಂದು ಕಳಕಳಿಯ ಪ್ರಾರ್ಥನೆ. ತಾವೆಲ್ಲ ನೋಡಿದ್ದೀರಿ, ಸಿ.ಪಿ. ಯೋಗೇಶ್ವರ್ ಅವರು ನೀರಾವರಿಯ ಮಾಡುವುದಕ್ಕೆ ಮುಂಚೆ ದೇವೇಗೌಡರು ಇಗ್ಗಲೂರು ಬ್ಯಾರೇಜ್ ಕಟ್ಟಿದ್ರು. ಅದರಿಂದ ನೀರು ತರುವುದಕ್ಕೆ ಮುಂಚೆ ನಮ್ಮ ತಾಲೂಕಿನ ಸ್ಥಿತಿಗತಿಯಾಗಿತ್ತು, ಇಲ್ಲಿ ರೈತರ ಬವಣೆಯಾಗಿತ್ತು, ಅವರ ಬದುಕು ಯಾವ ರೀತಿ ಇತ್ತು, ಎಷ್ಟು ಜನ ಇಲ್ಲಿಂದ ಉದ್ಯೋಗ ಅರಸಿ ಬೆಂಗಳೂರಿಗೆ ಗುಳೆ ಹೋಗ್ತಾ ಇದ್ರು ಅನ್ನುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿದೆ. ಸಿ.ಪಿ. ಯೋಗೇಶ್ವರ್ ಅವರು ನಿತ್ಯ ಕಾಲ್ನಡಿಗೆ ಮುಖಾಂತರ ತಾಲೂಕಿನಾದ್ಯಂತ ಸಂಚರಿಸಿ ಎಲ್ಲ ಇಗ್ಗಲೂರು ಬ್ಯಾರೇಜ್ನಿಂದ ಕೆರೆಕಟ್ಟೆಗಳಿಗೆ ನೀರು ತುಂಬಿಸಿದ ನಂತರ ನಮ್ಮ ತಾಲೂಕಿನಲ್ಲಿ ಈ ರಾಜ್ಯವೇ ಹೆಮ್ಮೆ ಪಡುವಂಥ ರೀತಿ ನಮ್ಮ ಬದುಕು, ನಮ್ಮ ರೈತರ ಬದುಕು ಹಸರಾಗಿದೆ. ಹೈನುಗಾರಿಕೆಯಲ್ಲಿ ಈ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿದೆ, ರೇಷ್ಮೆಯಲ್ಲಿದೆ. ತೆಂಗು, ಬಾಳೆ, ಸೊಪ್ಪು, ತರಕಾರಿಗಳನ್ನು ಬೆಳೆದು ನಮ್ಮ ರೈತರು ಗುಳೆ ಹೋಗ್ತಾ ಇದ್ದ ಬೆಂಗಳೂರಿಗೆ ಹೋಗಿದ್ದಂಥವ್ರೆಲ್ಲ ವಾಪಸ್ ಬಂದು ಸಮೃದ್ಧಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲಿ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ತಗೊಂಡು ಆಯಾ ಗ್ರಾಮಗಳಲ್ಲೇ ಕೂಡ ನಮ್ಮ ರೈತರಿಗೆ ಸಾಲ ಸೌಲಭ್ಯ ಕೊಟ್ಟು ಅಲ್ಲೇ ಮರುಪಾವತಿ ಮಾಡಿ ನಮ್ಮ ರೈತರು ಬದುಕನ್ನು ಕಟ್ಕೊಂಡು ಇವತ್ತು ಸಂತೋಷವಾಗಿದ್ದಾರೆ. ತಾವೆಲ್ಲರೂ ಕೂಡ ಇದನ್ನು ಮನಗಂಡಿದ್ದೀರಿ. ನಿಮ್ಮ ಹೃದಯದಲ್ಲಿ ಸಿ.ಪಿ. ಯೋಗೇಶ್ವರ್ ಅವರು ಈ ಸರಿ ಗೆಲ್ಲೇಬೇಕು ಅನ್ನುವಂಥ ಕಾತುರದಿಂದ ಕಾಯ್ತಾ ಇದ್ದೀರಿ. ಆ ಕ್ಷಣ ಈಗ ಬರ್ತಾ ಇದೆ. ತಾವೆಲ್ಲರೂ ಕೂಡ ಸನ್ಮಾನ್ಯ ಯೋಗೇಶ್ವರ್ ಅವರನ್ನು ಬೆಂಬಲಿಸಬೇಕು ಅಂತೇಳಿ ನಮ್ಮ ರೈತ ಬಾಂಧವರಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿಯನ್ನ ವ್ಯಕ್ತಪಡಿಸಿದ್ದೀರಾ. ತಮ್ಮ ಒಂದು ರಾಜಕಾರಣದ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು. ತಾವು ಕೇಳಿದ್ರಲ್ಲ ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದಲ್ಲಿನ ಬಿಜೆಪಿ ಪಕ್ಷದ ಮುಖಂಡರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ವಿ.ಬಿ. ಚಂದ್ರರವರು ಆಡಿದ ಮಾತುಗಳನ್ನು. ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ, ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.